ಓಂ ಶ್ರೀ ರಾಘವೇಂದ್ರಾಯ ನಮಃ. ಇವತ್ತು ಬಂದು ಗುರುಪೂರ್ಣಿಮೆ ಆಗಿರೋದ್ರಿಂದ ಗುರುವಾರ, ಸೊ ರಾಯರಿಗೆ ಅಭಿಷೇಕ ಮಾಡೋಣ ಅಂತ ನಾನಿಲ್ಲಿ ಒಂದಷ್ಟು ಫ್ರೂಟ್ಸ್ ತೊಗೊಂಡು ಫ್ರೂಟ್ಸ್ನೆಲ್ಲ ಬಂದು ಕಟ್ ಮಾಡಿ ನಾನು ಒಂದು ಪಂಚಾಮೃತ ಅಭಿಷೇಕ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಅದು ರೆಡಿ ಮಾಡ್ಕೊಂಡ್ಮೇಲೆ ಹಾಗೆ ಬಂದು ದೇವ್ರ ಫೋಟೋನೆಲ್ಲ ಒರೆಸ್ಕೊಂಡು ದೇವ್ರ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ತೊಳೆದಿಟ್ಕೊಂಡೆ. ದೇವ್ರ ಸಾಮಾನೆಲ್ಲ ತೊಳೆದಿಟ್ಕೊಂಡು ಫೋಟೋ ಎಲ್ಲ ಒರೆಸ್ಕೊಂಡು ಫೋಟೋಗೆಲ್ಲ ಗಂಧ ಎಲ್ಲ ಇಟ್ ಇಡ್ತಾ ಇದ್ದೀನಿ, ನೋಡ್ಬೋದು ನೀವು. ಸೊ ಒಂದು ragavendra ಸ್ವಾಮಿಗಳಿಗೆ ನೀವು ಗಂಧ ಲೇಪಿತನೇ ಮಾಡಬೇಕು, ಅರಶಿನ ಆಗಲಿ ಕುಂಕುಮ ಆಗಲಿ ಲೇಪಿತ ಮಾಡಬಾರ್ದು. ಗಂಧ ಲೇಪಿತ ತುಂಬಾ ಒಂದು ಅದೃಷ್ಟ ಕೊಡುತ್ತೆ. ನಾವು ಗಂಧನ ತೆಗೆದು ಆ ragavendra ಸ್ವಾಮಿಗೆ ಇಟ್ಟು ಆ ಉಳಿದಿರೋ ಗಂಧನ ನಮ್ಮನೇಲಿ ಇಟ್ಕೊಂಡ್ರೆ ನಿಜವಾಗ್ಲೂ ಅವತ್ತು ನಮಗೆ ತುಂಬಾ ಚೆನ್ನಾಗಿ ಅದೃಷ್ಟ ಬರುತ್ತೆ. ನೋಡ್ಬೋದು ಇಲ್ಲ ಅದ್ರ ಒಂದು ಗಂಧ ಲೇಪಿತ ಆದಮೇಲೆ ಆ ಒಂದು ಬೃಂದಾವನ ಏನಿದೆ ಮತ್ತು ಆ ಒಂದು ವಿಗ್ರಹ ಏನಿದೆ ಅದನ್ನೆಲ್ಲ ತೊಗೊಂಡೋಗಿ ನೀಟಾಗಿ ತೊಳ್ಕೊಂಡು ಬಂದೆ. ತೊಳ್ಕೊಂಡು ಬಂದು ನೀಟಾಗಿ ಒಂದು ಪೂಜೆ ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ಇನ್ನೊಂದು ವಿಶೇಷ ಏನು ಅಂದರೆ, ಗುರುಪೂರ್ಣಿಮೆ ಆಗಿರೋದ್ರಿಂದ ragavendra ಸ್ವಾಮಿಗಳಿಗೆ ನೀವು ಭಕ್ತಿಯಿಂದ ಒಂದು ತುಳಸಿ ದಳ ಇಟ್ಕೊಂಡು ಬೇಡ್ಕೊಂಡ್ರೆ ನಿಮ್ಮ ಒಂದು ಸಕಲ ಕಷ್ಟಗಳು ಹೋಗಿ ಸುಖ ಶಾಂತಿ ನೆಮ್ಮದಿ ಎಲ್ಲ ಬರುತ್ತೆ. ಯಾಕೆಂದರೆ ragavendra ಸ್ವಾಮಿಗಳು ಇವತ್ತು ನಿಮಗೆ ಏನೇ ಒಂದು ಪೂಜೆ ಮಾಡಿದ್ರು ಗುರುಗಳ ಆಶೀರ್ವಾದ ಬೇಕು, ಗುರುಗಳ ಆಶೀರ್ವಾದ ಅಂತೂ ಬೇಕೇ ಬೇಕು. ಗುರುದೆಸೆ ಇದ್ರೇ ನಮಗೆಲ್ಲ ಒಂದು ಒಳ್ಳೆಯದಾಗೋದು. ಹಾಗಾಗಿ ಗುರುದೆಸೆ ಬೇಕು ಅನ್ನೋರು ಇವತ್ತು ragavendra ಸ್ವಾಮಿಗೆ ಪೂಜೆ ಮಾಡಿ. ಮತ್ತು ragavendra ಸ್ವಾಮಿಗಳಿಗೆ ಇವತ್ತು ಮಕ್ಕಳು ಮಕ್ಕಳುಗಳನ್ನ ಜಾಸ್ತಿ ಮಕ್ಕಳ ಕೈಲೇ ಪೂಜೆ ಮಾಡಿಸಿ. ಯಾಕೆಂದರೆ ವಿದ್ಯಾಭ್ಯಾಸ ತುಂಬ ನಮ್ಮ ಮಕ್ಳಿಗೆ ಅಂಟ್ತಾ ಇಲ್ಲ ಮೇಡಮ್ ಅನ್ನೋರು ragavendra ಸ್ವಾಮಿಗಳನ್ನ ಪೂಜೆ ಮಾಡಿಸಿ, ವಿದ್ಯಾಭ್ಯಾಸ ಚೆನ್ನಾಗಿ ಅಂಟುತ್ತೆ, ಅವ್ರ ಮೆಮೊರಿ ಪವರ್ ಚೆನ್ನಾಗಿ ಅಂಟುತ್ತೆ. ಮತ್ತು ಇವತ್ತು ಭಕ್ತಿಯಿಂದ ಪೂಜೆ ಮಾಡಿ. ನೀವು ಒಂದು ಮಾವಿನಹಣ್ಣ ಒಂದು ರಸಾಯನ ಮಾಡಿ ಇಟ್ಟರೂ ಸಾಕು, ragavendra ಸ್ವಾಮಿ ತೃಪ್ತಿ ಆಗ್ತಾರೆ. ಆ ಒಂದು ತೃಪ್ತಿ ಪಟ್ಕೊಂಡು ನಿಮ್ಗೆ ವರ ಕೊಡ್ತಾರೆ. ಬಟ್ ಇವತ್ತಂತೂ ನಿಮಗೆ ಗುರುಗಳ ಅನುಗ್ರಹ ಆಗಲೇಬೇಕು. ಗುರುಗಳ ಗುರುಗಳ ಅನುಗ್ರಹ ಆದ್ರೇ ನಿಮ್ಮ ಒಂದು ಸಕಲ ಸಂಕಷ್ಟಗಳು ಪರಿಹಾರ ಆಗೋದು, ಒಳ್ಳೆಯದಾಗೋದು. ಮತ್ತು ನೋಡಿ, ಹಾಗೆ ಇಲ್ಲಿ ಒಂದು ಅಭಿಷೇಕಕ್ಕೆ ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ರಾಯರ ಒಂದು ಬೃಂದಾವನ ಆಗಲಿ ಮತ್ತು ವಿಗ್ರಹ ಆಗಲಿ ಎರಡೂ ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಕೊಂಡು ನಾನು ತಂದು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಒಂದು ಪಂಚಾಮೃತ ಅಭಿಷೇಕಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲನೇದಾಗಿ ಬಂದು ಇಲ್ಲಿ ನಾನು ಒಂದು ಶಂಕು ತೊಗೊಂಡು ಶಂಕುನಲ್ಲೇ ಗಂಗಾಜಲ ಅರ್ಪಿತ ಮಾಡ್ತಾಯಿದ್ದೀನಿ ragavendra ಸ್ವಾಮಿಗಳಿಗೆ. ಅದರಿಂದಲೇ ನಾವು ರಾಯರಿಗೆ ಅಭಿಷೇಕ ಮಾಡೋದಕ್ಕೆ ಶುರು ಮಾಡಬೇಕು. ನೋಡಿ, ಇಲ್ಲಿ ಬಂದು ಶಂಕುನಲ್ಲೇ ಗಂಗಾಜಲ ಹಾಕ್ಕೊಂಡು ಅಭಿಷೇಕ ಮಾಡ್ತಾಯಿದ್ದೀನಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ragavendra ಸ್ವಾಮಿ, ಈ ದಿನಾನ ನನಗೆ ಒಳ್ಳೇದು ಮಾಡು, ನನ್ನ ಒಂದು ವ್ಯಾಪಾರದಲ್ಲೇ ಅನುಕೂಲ ಮಾಡಿಕೊಡು, ನನಗೆ ಚೆನ್ನಾಗಿ ಹಣ ಬರಂಗೆ ಮಾಡು, ಅದೃಷ್ಟ ಬರಂಗೆ ಮಾಡು, ಸಕಲ ಸಂಪತ್ತನ್ನು ಕೊಟ್ಟು ಕಾಪಾಡು ragavendra ಸ್ವಾಮಿ. ಸೊ ಎರಡನೇದಾಗಿ ನಾನು ಇಲ್ಲಿ ಬಂದು ಹಾಲು ತೊಗೊಂಡು ಹಾಲಲ್ಲಿ ಅಭಿಷೇಕ ಮಾಡ್ತಾಯಿದ್ದೀನಿ. ಹಾಲಲ್ಲಿ ಅಭಿಷೇಕ ಮಾಡೋದು ನಿಜವಾಗ್ಲೂ ಕೋಟಾನು ಕೋಟಿ ಪುಣ್ಯ ಅಂತಲೇ ಹೇಳ್ಬೋದು. ನಾವು ಹಾಲಲ್ಲಿ ಅಭಿಷೇಕ ಮಾಡ್ತಾ ಇರೋದು ನಿಜವಾಗ್ಲೂ, ನಾವಿಲ್ಲಿ ಅಭಿಷೇಕ ಮಾಡ್ತಾಯಿದ್ರೆ ಮೂಲ ದೇವರು ಬೃಂದಾವನದಲ್ಲಿ ಅಭಿಷೇಕ ಮಾಡಿದಷ್ಟು ಪುಣ್ಯ ಅಂತ ಇವತ್ತು. ಹಾಗಾಗಿ ನಿಮ್ಮನೇಲಿ ಯಾವುದೇ ಒಂದು ವಿಗ್ರಹ ಇದ್ದರೂ ಆ ವಿಗ್ರಹಕ್ಕೆ ಇವತ್ತು ನೀವು ಪೂಜೆ ಮಾಡಿ ಪೂಜೆ ಮಾಡಿ ಭಕ್ತಿಯಿಂದ ಬೇಡ್ಕೊಳ್ಳಿ. ನಿಮ್ಗೆ ಎಷ್ಟು ಹಾಲಲ್ಲಿ ಅಭಿಷೇಕ ಮಾಡಿಸ್ಬೇಕು ಅಂತ ಆಸೆ ಇದೆಯೋ ಅಷ್ಟು ಹಾಲನ್ನ ಹಾಕಿ ಹಾಕಿ ಅಭಿಷೇಕ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ಇವತ್ತು ನೀವು ಮಾಡುವಂಥ ಒಂದು ಪೂಜೆ ನಿಜವಾಗ್ಲೂ ನಿಮಗೆ ಅದೃಷ್ಟ ಕೊಡುತ್ತೆ, ಒಳ್ಳೆ ಫಲಿತಾಂಶ ಕೊಡುತ್ತೆ. ನಿಮ್ಮ ಮನೇಲೇ ಏನೋ ಒಂದು ಹಣದ್ದು ಪ್ರಾಬ್ಲಮ್ ಇರುತ್ತೆ, ದರಿದ್ರ ಇರುತ್ತೆ, ಎಷ್ಟು ಜನ ದುಡಿತಾ ಇರ್ತೀರ, ದುಡಿದ್ರೂ ನಿಮ್ಮ ಮನೇಲಿ ನಾಲ್ಕು ಜನ ದುಡಿದ್ರೂ ನಾಲ್ಕು ಜನ ದುಡ್ಡು ಹಾಗೆ ಖಾಲಿ ಆಗುತ್ತೆ, ಉಳಿಸೋದಕ್ಕೆ ಆಗ್ತಾಯಿಲ್ಲ, ಸಾಲಗಳೇ ತೀರ್ತಾಯಿಲ್ಲ, ನಮ್ಗೆ ತುಂಬ ಕಷ್ಟ ಆಗ್ತಾಯಿದೆ ಮೇಡಮ್, ನಮ್ಗೆ ಯಾಕೋ ತುಂಬ ಪರಿಸ್ಥಿತಿ ತುಂಬ ಬಿಗಡಾಯಿಸೈತೆ, ಮಕ್ಳುಗಳಿಗೆ ಓದಿಸೋದಕ್ಕಾಗ್ತಾಯಿಲ್ಲ, ಅವ್ರ ಮಕ್ಳಿಗೆ ಸ್ಕೂಲ್ ಫೀಸ್ ಕಟ್ಟೋದಕ್ಕಾಗ್ತಾಯಿಲ್ಲ, ತುಂಬ ಜನ ತುಂಬ ನೂರೆಂಟು ಕಷ್ಟಗಳು ಹೇಳ್ಕೊತೀರ. ಆ ಕಷ್ಟಗಳಿಗೆಲ್ಲ ಪರಿಹಾರ ಅಂತ ಅಂದರೆ ಇಲ್ಲೇ ನೋಡಿ ragavendra ಸ್ವಾಮಿಗಳನ್ನ ನೀವು ಭಕ್ತಿಯಿಂದ ಪೂಜಿಸಿ ಆರೈಸಿದ್ರೆ ನಿಜವಾಗ್ಲೂ ನಿಮ್ಗೆ ಒಳ್ಳೆಯದಾಗುತ್ತೆ. ಸೊ ನೋಡಿ, ಮತ್ತೆ ನಾನು ತುಪ್ಪ ತೊಗೊಂಡಿದ್ದೀನಿ. ತುಪ್ಪದಿಂದ ಒಂದು ragavendra ಸ್ವಾಮಿ ವಿಗ್ರಹಕ್ಕೆ ಅಭಿಷೇಕ ಮಾಡ್ಕೊತಾ ಇದ್ದೀನಿ. ಹಾಗೆ ಬೃಂದಾವನಕ್ಕೂ ಕೂಡ ನಾನು ತುಪ್ಪದಿಂದ ಅಭಿಷೇಕ ಮಾಡ್ಕೊತಾ ಇದ್ದೀನಿ. ಹಾಗೆ ಬಂದು ನಾನು ನೆಕ್ಸ್ಟ್ ಬಂದು ಇಲ್ಲಿ ಜೇನುತುಪ್ಪ ತೊಗೊತಾ ಇದ್ದೀನಿ. ಜೇನುತುಪ್ಪದಿಂದ ನಾನು ragavendra ಮೂರ್ತಿಗೆ ಮತ್ತು ಹಾಗೆ ಬೃಂದಾವನಕ್ಕೆ ಎರಡಕ್ಕೂ ನೋಡಿ ಇಲ್ಲೊಂದು ಪುಟ್ಟು ragavendra ಸ್ವಾಮಿ ವಿಗ್ರಹ ಇತ್ತು. ಈ ಪುಟ್ಟು ragavendra ಸ್ವಾಮಿ ವಿಗ್ರಹ ನಮ್ಮದು ಪುರಾತನ ವಿಗ್ರಹ ಅಂತಲೇ ಹೇಳ್ಬೋದು. ತುಂಬ ವರ್ಷಗಳಿಂದ ಪೂಜೆ ಮಾಡ್ತಾ ಇದ್ದೆ ಈ ಒಂದು ಚಿಕ್ಕ ವಿಗ್ರಹಕ್ಕೆ. ಇವಾಗ ಇವಾಗ ನಾನು ಮತ್ತೆ ದೊಡ್ಡ ವಿಗ್ರಹ ತೊಗೊಂಬಂದು ಪೂಜೆ ಮಾಡ್ತಾ ಇರೋದು. ಹಾಗೆ ಇಲ್ಲಿ ಬಂದು ಆಪಲ್ ಕಟ್ ಮಾಡಿಕೊಂಡು ಆ ಒಂದು ಸಣ್ಣ ಸಣ್ಣದಾಗಿ ಆ ಒಂದು ಆಪಲ್ನ ಕೂಡ ನಾನು ಬೃಂದಾವನಕ್ಕೆ ಮತ್ತು ragavendra ಸ್ವಾಮಿ ವಿಗ್ರಹಕ್ಕೆ ಹಾಕ್ತೆ. ಹಾಗೆ ಬಂದು ದಾಳಂಬ್ರೆ ಹಣ್ಣು ಕೂಡ ತೊಗೊಂಡೆ, ದಾಳಂಬ್ರೆ ಹಣ್ಣು ಕೂಡ ವಿಗ್ರಹಕ್ಕೆ ಹಾಕಿ ಪೂಜೆ ಮಾಡ್ಕೊತಾ ಇದ್ದೀನಿ. ಹೀಗೆ ಬಂದು ನಾನಾ ಥರದ ನಿಮ್ಮ ಮನೇಲಿ ಎಷ್ಟು ಥರ ಹಣ್ಣುಗಳಿದೆಯೋ ಅಷ್ಟು ಥರ ಹಣ್ಣುಗಳ್ನ ಹಾಕಿ ನೀವು ಬೃಂದಾವನಕ್ಕೆ ಆ ragavendra ಸ್ವಾಮಿ ಶಿಲೆಗಳಿಗೆ ಅಭಿಷೇಕ ಮಾಡ್ಕೋಬೋದು. ಅಭಿಷೇಕ ಮಾಡಿಕೊಂಡ್ರೆ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ನೋಡಿ, ಹಾಗೆ ಬಂದು ಇನ್ನೂ ಒಂದು ಥರ ಫ್ರೂಟ್ಸ್ ಇತ್ತು, ಆ ಫ್ರೂಟ್ಸಿಂದನೂ ಅಭಿಷೇಕ ಮಾಡಿದ್ದೀನಿ. ಸೊ ಹಾಗೆ ಬಂದು ಡ್ರೈ ಫ್ರೂಟ್ಸು ಡ್ರೈ ಫ್ರೂಟ್ಸ್ಗಳಿಂದನೂ ನಾನು ಅಭಿಷೇಕ ಮಾಡ್ತಾಯಿದ್ದೀನಿ. ನಿಮ್ಮಲ್ಲಿ ಯಾವುದೇ ಥರ ಇದೆಯೋ ಅದನ್ನು ತೊಗೊಳ್ಳಿ. ಸೊ ಇದೇ ತೊಗೋಬೇಕು ಅದೇ ತೊಗೋಬೇಕು ಅಂತೆಲ್ಲ ಏನಿಲ್ಲ. ಡ್ರೈ ಫ್ರೂಟ್ಸು ಮತ್ತು ನಾನು ಹಾಗೆ ಇಲ್ಲಿ ಬೆಲ್ಲ ತೊಗೊಂಡಿದ್ದೀನಿ, ಮತ್ತು ಬೆಲ್ಲದಿಂದ ಅಭಿಷೇಕ ಮಾಡ್ತಾಯಿದ್ದೀನಿ. ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿ ಅಭಿಷೇಕ ಮಾಡ್ತಾಯಿದ್ದೀನಿ. ನಿಮ್ಮಲ್ಲಿ ಇಷ್ಟೆಲ್ಲ ಇಲ್ಲ ಮೇಡಮ್, ನಮ್ಮ ಬರೀ ಹಾಲಿದೆ, ಬರೀ ಹಾಲಲ್ಲಿ ಅಭಿಷೇಕ ಮಾಡಿರಿ, ಖಂಡಿತ ragavendra ಸ್ವಾಮಿ ನಿಮಗೆ ಖಂಡಿತ ಒಲಿತಾರೆ, ನಿಮಗೆ ಒಳ್ಳೆಯ ಒಂದು ವರ ಕೊಟ್ಟೇ ಕೊಡ್ತಾರೆ. ಸೊ ಅದಿಲ್ಲ ಇದಿಲ್ಲ ಅಂತ ಏನೂ ತಲೆ ಕೆಡಿಸ್ಕೋಬೇಡಿ. ಎಲ್ಲ ಅಭಿಷೇಕ ಆದಮೇಲೆ ಒಂದು ತುಳಸಿ ಇಟ್ಟು ಭಕ್ತಿಯಿಂದ ಪೂಜೆ ಮಾಡೋದನ್ನ ಮಾತ್ರ ಮರಿಬೇಡಿ. ಯಾಕೆಂದರೆ ಅಭಿಷೇಕ ಮಾಡಿರೋ ಮೂರ್ತಿಗೆ ನಾವು ಪೂಜೆ ಸಲ್ಲಿಸ್ಬಿಟ್ಟು ಆಮೇಲೆ ಮತ್ತೆ ಅದನ್ನು ಎತ್ತಿ ತೊಳೆದು ನಾವು ಪೂಜೆ ಮಾಡಬೇಕಂತೆ, ಹಾಗೆ ಮಾಡಬಾರ್ದಂತೆ. ಸೊ ಇಲ್ಲಿ ನನ್ನ ಅಭಿಷೇಕ ಎಲ್ಲ ಮುಗಿದ್ಮೇಲೆ ತುಳಸಿದೆಲ್ಲ ಇಟ್ಟಿದ್ದೀನಿ. ವಿಗ್ರಹಕ್ಕೆ ವಿಗ್ರಹಕ್ಕೆ ಮತ್ತು ಬೃಂದಾವನಕ್ಕೆ ಇಟ್ಟು ನಾನು ದೇವರಿಗೆ ನಮಸ್ಕಾರ ಮಾಡಿಕೊಂಡು ಆ ಒಂದು ತುಪ್ಪ ಆರತಿ ಮಾಡಿ ನಮಸ್ಕಾರ ಮಾಡಿಕೊಂಡು ಒಳ್ಳೇದೊಂದು ಪ್ರಾರ್ಥನೆ ಮಾಡಿಕೊಂಡೆ. ನೋಡಿ, ಇವಾಗ ಪ್ರಾರ್ಥನೆ ಆದಮೇಲೆ ಮತ್ತೆ ನಾನು ಇವಾಗ ಎಲ್ಲ ವಿಗ್ರಹಗಳನ್ನ ತೆಗೆದು ಮತ್ತೆ ಎಲ್ಲ ತೊಳೆದು ಮತ್ತೆ ನಾನಿಟ್ಟು ಅಲಂಕಾರ ಮಾಡಿ ಗಂಧಲೇಪಿತ ಮಾಡಿ ಸೊ ನಾನಿವಾಗ ragavendra ಸ್ವಾಮಿಗಳನ್ನ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ನಿಜವಾಗ್ಲೂ ಪೂಜೆ ಮಾಡ್ಬೇಕಾದ್ರೆ ಎಷ್ಟು ಪಾಸಿಟಿವ್ ಎನರ್ಜಿ ಅನ್ನಿಸ್ತು ಅಂದರೆ ತುಂಬಾ ಪಾಸಿಟಿವ್ ಎನರ್ಜಿ ಅನ್ನಿಸ್ತು. ಮತ್ತು ಇವತ್ತು ನಾನು ವಿಶೇಷವಾಗಿ ನಾನಿವತ್ತು ಒಂದು ದೀಪಗಳಿಗೆ ಬಂದು ನಾನು ಒಂದು ಪುಡಿ ಹಾಕ್ತೆ. ಆ ಪುಡಿ ಏನು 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 ಹಾಕಿದ್ದೀನಿ ಅದು ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹಾಕಿದ್ದೀನಿ, ಇನ್ಸ್ಟಾಗ್ರಾಮ್ ಕೂಡ ಚೆಕ್ ಮಾಡಿ. ನಿಜವಾಗ್ಲೂ ಇವತ್ತು ಆ ಪುಡಿ ಹಾಕಿ ಪೂಜೆ ಮಾಡಿರೋದ್ರಿಂದ ನಮ್ಮ ಮನೆಯೆಲ್ಲ ಬಂದು ನನಗೆ ಹೇಗೆ ಅನ್ನಿಸ್ತಾ ಇತ್ತು ಅಂದರೆ ದೇವಸ್ಥಾನದಲ್ಲಿರೋ ಫೀಲ್ ಅನ್ನಿಸ್ತಾಯಿತ್ತು. ಅಷ್ಟು ಘಮ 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 ಅನ್ನಿಸ್ತಿತ್ತು ಆ ಒಂದು ಪೂಜೆ ಮಾಡಿರೋದು.